ಗುರುಗಳಿಂದ ಸಮಯವನರಿತು ಪಟ್ಟಾಭಿಷೇಕವಾಗ ಪಟ್ಟಾಭಿಷೇಕ ವಿಧಿ ವಿಧಿಯಿಂದ ಸಿಂಹಾಸನವ ಏರಿದ ಶ್ರೀರಾಮ ರಾಮ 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 ಜಯ ಘೋಷ ಸಂತರಿಸಲು ಜಯ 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 ಪಟ್ಟಾಭಿಷೇಕ ವಿಧಿಯಿಂದ ಸಿಂಹಾಸನವ ಏರಿದ ಸಿಂಹಾಸನವ ಏರಿದ ಏರಿದ ಏರಿದ.
ಸೀತಾ,
ಸ್ವಾಮಿ,
ನಾಲ್ಕು ಮಂದಿ ಸೋದರರನ್ನೊಡಗೂಡಿ ಆತ್ಮಾರ್ಪಣೆಯನ್ನು ಮಾಡಿಕೊಂಡ ಹನುಮಂತನನ್ನೊಡಗೊಂಡು ಸರ್ವರ ಸಮಕ್ಷದಲ್ಲಿ ಸಾಕೇತವಾಸಿಗಳ ಪ್ರತೀಕ್ಷೆಯಂತೆ ಈ ದೇಶ ಹಂಬಲಿಸಿದೆ ಎಂಬುದಕ್ಕಾಗಿ ರಾಮ ಈ ಪೀಠದಲ್ಲಿ ಅಯೋಧ್ಯೆಯಲ್ಲಿ ಸುಪ್ರತಿಷ್ಠಿತನಾದಂತಹ ಸುಮುಹೂರ್ತವಿದು. ರಾಮನ ಪ್ರತಿಷ್ಠೆ ಇಲ್ಲಿ ಹೀಗೆ ಆಗಬೇಕು ಅಂತ ಹಂಬಲಿಸಿದ್ದು ರಾಮನಿಗಿಂತ ಹೆಚ್ಚಾಗಿ ರಾಮನನ್ನು ಅಪೇಕ್ಷಿಸುವಂತಹ ಸಹೃದಯರು. ಒಂದು ವರ್ಗದವರೋ ಎರಡು ವರ್ಗದವರೋ ಅಲ್ಲ, ಯೋಗಿಗಳನೇಕರ ತಪಸ್ಸಿನ ಫಲವಾಗಿ ನಡೆದ ಪ್ರತಿಷ್ಠೆ ಇದು ಅಲ್ಲ. ರಾಜನೀತಿಯಲ್ಲಿ ಅತ್ಯಂತ ವಿದುಷರಾದವರು ಅವರೆಲ್ಲರೂ ಹಂಬಲಿಸಿದರು. ರಾಮರಾಜ್ಯದ ನಯ ನೀತಿಗಳೇ ನಮ್ಮನ್ನು ಉತ್ತರೋತ್ತರವಾಗಿ ಅಭಿವೃದ್ಧಿಯತ್ತ ಮುನ್ನಡೆಸುವುದು ಅಂತ ಆ ರಾಜನೀತಿಜ್ಞರಾದವರೆಲ್ಲರೂ ಹಂಬಲಿಸಿ ಅವರಿಗಾಗಿಯೇ ಇಂದು ಈ ಸುಮುಹೂರ್ತದಲ್ಲಿ ಪ್ರತಿಷ್ಠಿತನಾದೆ ಈ ಪಟ್ಟದಲ್ಲಿ. ಸಹೋದರರ ತ್ಯಾಗ, ಕಪಿವೀರರ ಸೇವೆ, ರಾಕ್ಷಸಾನ್ವಯದ ಅಧಿಪತಿಯಾದಂತಹ ವಿಭೀಷಣನ ಧರ್ಮಶ್ರದ್ಧೆ, ಯಾಕೆ ನಿನ್ನ ಕಷ್ಟ ಸಹಿಷ್ಣುತೆ, ಇದೆಲ್ಲವೂ ನಿಮಿತ್ತವಾಗಿ ರಾಮನಿಗೆ ಹೀಗೊಂದು ಪಟ್ಟಬಂಧ ಮಹೋತ್ಸವ, ನಿಜ ಪಟ್ಟಾಭಿಷೇಕ ಇಂದು ನಡೆದಿದೆ. ಇಂದು ನಡೆದದ್ದು ಹೌದಾದರೆ ಇದರ ಕಾಯುವಿಕೆಯ ಅವಧಿ ಎಷ್ಟು ದೀರ್ಘವಾದದ್ದು ಹೇಳು. ಅಷ್ಟು ವರುಷಗಳೂ ಕೂಡ ಕಾಯುವಂತಾದದ್ದು ಯಾಕೆ?
ರಾಮ ಒಪ್ಪಿದ ಮಾರ್ಗದಲ್ಲಿ, ರಾಮ ಅನುಗ್ರಹಿಸುವ ವಿಧಾನದಲ್ಲೇ ನಾವು ರಾಮನನ್ನು ಪ್ರತಿಷ್ಠಿತನಾಗಿ ಇಲ್ಲಿ ಹೊಂದಬೇಕು ಎಂಬ ಹಂಬಲವನ್ನು ಅವರು ಹೊತ್ತದ್ದರಿಂದ ಅಪಮಾರ್ಗದಲ್ಲಿ ಸಂಚರಿಸಿ ವಾಮ ಮಾರ್ಗದಿಂದ ಸತ್ಫಲವನ್ನು ಪಡೆಯುವ ಹಂಬಲ ಸಾಕೇತದ ಸಂಸ್ಕಾರ ಹೊಂದಿದ ಯಾರಲ್ಲೂ ಇಲ್ಲ. ರಾಮ ಒಪ್ಪಿದ್ದೇನನ್ನು, ಸತ್ಯನಿಷ್ಠೆಯನ್ನು, ಧರ್ಮಬದ್ಧತೆಯನ್ನು, ಸತ್ಯಚ್ಯುತವಾದ ಧರ್ಮಕ್ಕೆ ಬಾಹಿರವಾದ ಯಾವುದನ್ನು ಬದುಕಿನಲ್ಲಿ ಅಳವಡಿಸದ ರಾಮನನ್ನು ಪ್ರಭುವಾಗಿ ಹೊಂದಬೇಕು ಅಂತಾದರೆ ಸತ್ಯ ಧರ್ಮಗಳನ್ನು ಆರಾಧಿಸ್ತಲೇ ರಾಮನೇ ಒಲಿದು ಬಂದು ಪ್ರಭುವಾಗುವಂತೆ ನಾವು ಮಾಡಬೇಕು. ಇದಕ್ಕಾಗಿ ವನವಾಸವನ್ನು ರಾಮ, ಸೀತೆ, ಲಕ್ಷ್ಮಣರು ಮಾತ್ರ ಅನುಭವಿಸಿದ್ದಲ್ವೇ. ಈ ಅವಧಿಯನ್ನು ತಮ್ಮ ಬದುಕಿನ ವ್ರತದ ಕಾಲದಂತೆ ಪ್ರತಿಯೊಬ್ಬರೂ ತಪವನ್ನೆಸಗುತ್ತಾ ರಾಮನೇ ಪ್ರಭುವಾಗಬೇಕು ಅಂತ ಹಂಬಲಿಸಿದರು. ಆದ್ದರಿಂದ ರಾಮರಾಜ್ಯ ಹಾಗಂದರೆ ರಾಮನಿಂದ ಸಿದ್ಧವಾದ ರಾಜ್ಯ ಅಂತ ಅರ್ಥ ಅಲ್ಲ, ರಾಮನಿಗಾಗಿ ಸಿದ್ಧಪಡಿಸಿದ ರಾಜ್ಯ ಅಂತ ಅರ್ಥ. ರಾಮನಿಗಾಗಿ ಸಿದ್ಧಪಡಿಸಿದ ರಾಜ್ಯದ ಗುಣಲಕ್ಷಣಗಳು ಯಾವುದು ಅಂತ ಕೇಳಿದರೆ ಧರ್ಮಬದ್ಧತೆ, ಸತ್ಯನಿಷ್ಠೆ, ಅದೆಲ್ಲೆಲ್ಲ ಉಂಟೋ ಅದೆಲ್ಲವೂ ರಾಮರಾಜ್ಯವೇ. ಆ ರಾಜ್ಯದಲ್ಲಿ ಸಿಕ್ಕುವುದೆಲ್ಲವೂ ಸತ್ಫಲಗಳೇ, ಆಗುವುದೆಲ್ಲವೂ ಪರಮಸಿದ್ಧಿಗಳೇ. ಶ್ರೇಯಾಂಸಿ ಬಹುವಿಜ್ಞಾನಿ ಅಂತ ಲೋಕದಲ್ಲಿ ತಿಳಿದವರ ಮಾತು. ಶ್ರೇಯಕಾರಕವಾದಂತಹ ಕರ್ಮಕ್ಕೆ ಅನೇಕ ತರವಾದಂತಹ ವಿಘ್ನಗಳು ಸತತವಾಗಿ ಬಾಧಿಸ್ತಾ ಇರ್ತದಂತೆ. ನೈತಿಕವಾದ ಸ್ಥೈರ್ಯ ಇದ್ದಲ್ಲಿ, ಧಾರ್ಮಿಕವಾದ ಬಲ ಒಗ್ಗೂಡಿದಲ್ಲಿ, ಸತ್ಯದ ನಿಷ್ಠೆ ಜ್ವಾಜ್ವಲ್ಯಮಾನವಾದಲ್ಲಿ ಎಲ್ಲ ವಿಘ್ನಗಳನ್ನು ಕತ್ತರಿಸ್ತಾ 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 ತಮಗ ಬೇಕಾದ ಸುವರ್ಣ ಯುಗವನ್ನು ಹೊಂದುವಲ್ಲಿ ಪ್ರತಿಯೊಬ್ಬರನ್ನು ಯಶಸ್ವಿಯಾಗಿಸ್ತದೆ. ಸಾಕೇತದಲ್ಲಿ, ಅಯೋಧ್ಯೆಯಲ್ಲಿ ಇಂದಾದ ರಾಮನ ಪ್ರತಿಷ್ಠೆ ಲೋಕಕ್ಕೆ ಸಾರುವಂತಹ ಸಂದೇಶ ಅದುವೇ. ಅಯೋಧ್ಯ ಶತ್ರುಗಳಿಂದ ಹೋರಾಟ ಮಾಡಿ ಗೆಲ್ಲುವುದಕ್ಕಾಗದ ನಾಡು ಅಂತ ಪ್ರಸಿದ್ಧಿ. ಮೂಲಭೂತವಾಗಿ ಈ ಹೆಸರಿರುವುದು ಅಕುಂಠಿತವಾದ ಶ್ರೀಮನ್ನಾರಾಯಣನ ನೆಲೆಯೆನಿಸಿದ ವೈಕುಂಠಕ್ಕೆ. ಇಲ್ಲಿದ್ದವರಿಗೆ ಅಯೋಧ್ಯೆಯನ್ನು ಗೆಲ್ಲುವುದಕ್ಕಿದ್ದ ಮಾರ್ಗ ಸತ್ಯಧರ್ಮಗಳದ್ದು. ಆದ್ದರಿಂದ ಅಯೋಧ್ಯೆ ಎಂಬುದು ನಿರ್ದಿಷ್ಟವಾದ ಭೂಭಾಗದಲ್ಲಿ ಮಾತ್ರ ಸಮ್ಮತವಾದ ಹೆಸರಾಗಬೇಕಾಗಿಲ್ಲ. ಅಲ್ಲಿರುವಂತಹ ಸ್ವರ್ಣಸಿಂಹಾಸನ ಇದುವೇ ಆಗಬೇಕಾಗಿಲ್ಲ. ಪ್ರತಿಷ್ಠಿತರಾಗುವಂತಹ ರಾಮಸೀತೆಯರು ನಾವೇ ಆಗಬೇಕಾಗಿಯೂ ಇಲ್ಲ. ಯಾರ ಮನಸ್ಸಿನಲ್ಲೆಲ್ಲ ಧರ್ಮನಿಷ್ಠೆ ಸತ್ಯಬದ್ಧತೆಗಳುಂಟೋ ಅವರ ಪುರವೇ ಅಯೋಧ್ಯ ಅಂತ ಆಗುತ್ತದೆ. ಅವರ ದೇಹ, ಅವರ ಮನಸ್ಸೇ ಸ್ವರ್ಣಸಿಂಹಾಸನ ಅಂತ ಆಗುತ್ತದೆ. ಅಲ್ಲಿ ನೆಲೆಯಾದಂತಹ ಭಗವಂತನೇ ರಾಮ, ಸೀತಾರಾಮ, ರಾಜಾರಾಮನಾಗುತ್ತಾನೆ. ಹಾಗೆ ಪ್ರತಿಯೊಬ್ಬರ ಮನೋಮಂದಿರದಲ್ಲೂ ನಾವು ರಾಮ ಅಂತಂದ್ರೆ ರಾಮ ಅನುಸರಿಸಿದ ನಯ, ನೀತಿ, ಅವ ತೋರಿದ ನಿಷ್ಠೆ, ಬದ್ಧತೆ, ಇದುವೇ ರಾಮತ್ವ ಅಂತಂದ್ರೆ. ಅದು ಯಾರೊಳಗೆಲ್ಲ ನೆಲೆಯಾಗುತ್ತದೋ ಅಲ್ಲೆಲ್ಲ ರಾಮರಾಜ್ಯ ಸ್ಥಿರವಾಗುತ್ತದೆ. ಹಾಗೆ ಸ್ಥಿರವಾದ ರಾಮರಾಜ್ಯ ಲೋಕಕ್ಕೆ ಮಂಗಳವನ್ನು ತರುತ್ತದೆ. ಭದ್ರಂ ಶುಭಂ ಮಂಗಳಂ.
ಧರೆಗ ಅವತರಿಸಿದ ಮಂಗಳ ಮಹಿಮ ಸುಗುಣಾಮೃತ ಸಿರಿ ಶ್ರೀರಾಮ, ಸುಗುಣಾಮೃತ ಸಿರಿ ಶ್ರೀರಾಮ. ರಘುಕುಲ ಸೋಮ ಮಂಜುಳ ಶ್ಯಾಮ ಅಗಣಿತ ಪ್ರೇಮ ಶ್ರೀರಾಮ, ಅಗಣಿತ ಪ್ರೇಮ ಶ್ರೀರಾಮ. ಮನ ಮಂದಿರವೇ ರಾಮನ ಮಂದಿರ, ಮನೆ ಮನೆಯಾಗಲಿ ಮಂದಿರವು, ಮನೆ ಮನೆಯಾಗಲಿ ಮಂದಿರವು. ದಿನ ದಿನ ಮೊಳಗಲಿ ರಾಮನ ನಾಮ, ದಿನ ದಿನ ಮೊಳಗಲಿ ರಾಮನ ನಾಮ, ಜನಜೀವನವೇ ಪಾವನವು, ಜನಜೀವನವೇ ಪಾವನವು. ಮನ ಮಂದಿರವು ರಾಮನ ಮಂದಿರ, ಮನೆಯಾಗಲಿ ಮಂದಿರವು, ಮನೆಯಾಗಲಿ ರಾಮ. ಮಂಗಳ ಜಯ ಜಯ ರಾಮಚಂದ್ರನಿಗೆ, ಮಂಗಳ ದಶರಥ ನಂದನಕ್ಕೆ, ಮಂಗಳ ಸುಗುಣಾತ್ಮಕ ಶ್ರೀದೇವಿಗೆ, ಮಂಗಳ ಸಹಸ್ರಲಿಂಗನಿಗೆ, ಮಂಗಳ ಮಹಾಕಾಳಿಗೆ ಮಂಗಳೋ.